ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಗೋಪಿ ಪ್ರಕಾಶ್. ನಾವು ಇವತ್ತಿದ್ದೀವಿ ಕೋಲಾರದಲ್ಲಿರುವ ಅಂತರಗಂಗೆ ಬೆಟ್ಟದಲ್ಲಿ. ನಿಮ್ಗೆ ಕಾಣಿಸ್ತಾ ಇರ್ಬೋದು ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ ಬೆಟ್ಟ. ಅದರ ತಪ್ಪಲಲ್ಲಿ ನಾವಿದ್ದೀವಿ. ಈ ಬೆಟ್ಟದಲ್ಲಿ ವಿಶೇಷ ಏನಿದೆ, ಬೆಟ್ಟದ ಮೇಲೆ ಏನಿದೆ, ಹಾಗೆ ಇದರ ವಿಶೇಷತೆಯನ್ನು ಎಲ್ಲವೂ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿಗೆ ನೀವೇನಾದರೂ ಸ್ವಂತ ವೆಹಿಕಲಲ್ಲಿ ಬಂದರೆ ನೀವು ನೋಡ್ತಾ ಇರ್ಬೋದು, ಪಾರ್ಕಿಂಗ್ಗೆ 50 ರೂಪಾಯಿ ಫೀಸ್ ಮಾಡ್ತಾರೆ. ಮತ್ತು ಮುಂದೆ ಹೋದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಹೋದರೆ 20 ರೂಪಾಯಿ ಟೂ ವೀಲರ್ ಫೀಸ್ ಮಾಡ್ತಾರೆ. ಬನ್ನಿ ಹೋಗೋಣ. nechar ಅಂತ ಬಹಳ ಸುಂದರವಾಗಿದೆ ಸ್ನೇಹಿತರ. ಬೆಟ್ಟದಲ್ಲಿ ನೋಡ್ತಾ ಇರ್ಬೋದು ನೀವು. ಸಂಡೇ ಒಂದು ದಿವಸ ಭಾನುವಾರ ರಜೆ ಇದ್ದಾಗ ಕುಟುಂಬ ಸಮೇತ ಇಲ್ಲಿಗೆ ಬಂದು ಹೋದ್ರೆ ಮನಸ್ಸಿಗೆ ತೃಪ್ತಿ ಸಿಗುತ್ತೆ. ಹಾಗೆ ದೇವರ ದರ್ಶನ ಕೂಡ ಮಾಡ್ಬೋದು ಸ್ನೇಹಿತರೆ. ಈ ಅಂತರಗಂಗೆ ಬೆಟ್ಟ ಇರೋದು ಕೋಲಾರದಲ್ಲಿ. ಕೋಲಾರದಿಂದ 3 ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ 66 ಕಿಲೋಮೀಟರ್ ದೂರದಲ್ಲಿದೆ. ಈ ಬೆಟ್ಟದ ಬಗ್ಗೆ ನಾವು ತಿಳಿದುಕೊಳ್ಳಬೇಕೆಂದರೆ ಮಹಾಭಾರತ ಕಾಲಕ್ಕೆ, ಅಂದರೆ ದ್ವಾಪರ ಯುಗಕ್ಕೆ ನಾವು ಹೋಗಬೇಕು ಸ್ನೇಹಿತರೆ. ಹೋಗ್ತಾ ಹೋಗ್ತಾ ಈ ಬೆಟ್ಟದ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೀನಿ ಸ್ನೇಹಿತರೆ, ಬನ್ನಿ ಹೋಗೋಣ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಬೆಟ್ಟಗಳು ಕಾಲ್ ಬೆಟ್ಟ ಅತಿ ದಿವಸೆ. nechar ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ, ನೋಡ್ಬೋದು ನೀವು. ಸುತ್ತ ಮರ ಗಿಡ ಮರಗಳು, ದೊಡ್ಡ ದೊಡ್ಡ ಮರಗಳು, ಸೂಪರ್ ಬ್ರೋ. ಒಬ್ರು ವಾಟರ್ ಬಾಟ್ಲ್ ಇಟ್ಕೊಂಡ್ ಬರ್ತಾ ಇದ್ದಾರೆ ದೇವ್ರಿಗೆ ಅಂತರಗಂಗೆ ನೀರನ್ನ. ಅಣ್ಣ ನಮಸ್ಕಾರ, ಎಲ್ಲಿಂದ ಬರ್ತಾ ಇದ್ದೀರಾ?
ನಮಸ್ಕಾರ. ನಾವು ಕೋಲಾರದಿಂದ.
ಇದೇನು ನೀರು ಅಂತರಗಂಗೆ?
ನೀರು ಕುಡಿಯೋದಕ್ಕೆ. ಹೌದು.
ಯಾವಾಗಲೂ ತಗೊಂಡು ಹೋಗ್ತೀರಣ್ಣ?
ಹಾಂ, ಡೈಲಿ ಬರ್ತೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಒಂದು 20 ವರ್ಷದಿಂದ ಬರ್ತೀವಿ.
ನೋಡಿ ಅಣ್ಣವರು ಅಂತರಗಂಗೆ ಹಿಡ್ಕೊಂಡು ಕೆಳಗಡೆ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀರು. ಅಣ್ಣ ಕೋಲಾರದಲ್ಲಿ ಎಲ್ಲರೂ ಕುಡಿಯೋಕೆ ಇಲ್ಲಿಂದ ಎತ್ಕೊಂಡು ಹೋಗ್ತೀರಾ ನೀರು?
ಹಾಂ, ಹೌದು ಸರ್. ನಾವು KEBನಲ್ಲಿ ಇದ್ದೀವಿ ನಾವು.
Thanks. KEBನಲ್ಲಿ ಕೆಲಸ ಮಾಡ್ತೀರಾ? ಎಷ್ಟು ವರ್ಷದಿಂದ ಮಾಡ್ತೀರಾ?
ಅಟೆಂಡ್ ಒಂದು 30 ವರ್ಷದಿಂದ ಮಾಡ್ತೀವಿ.
ಓಕೆ, thanks ಅಣ್ಣ. ಸ್ನೇಹಿತರೆ, ಈ ಬೆಟ್ಟ ಹತ್ತುವಾಗ ನಡೆದಿದ್ದೆ ಗೊತ್ತಾಗಿಲ್ಲ ಸ್ನೇಹಿತರೆ. ಎತ್ತು ನೋಡಿದ್ರೆ ಹಸಿರು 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 ಹಸಿರು, ತುಂಬ ಚೆನ್ನಾಗಿದೆ ಬೆಟ್ಟ. ಇಲ್ಲೊಂದು ಚಿಕ್ಕದೊಂದು ಅಂಗಡಿ ಇದೆ ಬೆಟ್ಟದ ಮೇಲೆ. ಸ್ನೇಹಿತರೆ, ಅಂತರಗಂಗೆ ಬೆಟ್ಟ ಸ್ವಲ್ಪ ಕಾಲು ಬೆಟ್ಟಕ್ಕೆ ಹತ್ಕೊಂಡು ಬಂದರೆ ನಿಮಗೆ ಲೆಫ್ಟ್ ಸೈಡ್ ಒಂದು ಮಜ್ಜಿಗೆ ಅಂಗಡಿ ಸಿಗುತ್ತೆ. ಬನ್ನಿ ತೋರಿಸ್ತೇನೆ. ಮಜ್ಜಿಗೆ ನಮಗೂ ಕೊಟ್ಟರು, ತುಂಬ ಚೆನ್ನಾಗಿದೆ. ಅದ್ರ ವಿಶೇಷ, ಮಜ್ಜಿಗೆ ವಿಶೇಷ ಏನಂತ ಈ ನಾನು ತೋರಿಸ್ತೀನಿ, ಬನ್ನಿ ಅವ್ರನ್ನೇ ಕೇಳೋಣ. ಅಕ್ಕ, ನಿಮ್ಮ ಹೆಸರು?
ಮಂಜುಳ.
ಮಜ್ಜಿಗೆ ಹೆಂಗೆ ಮಾಡ್ತೀರಕ್ಕ?
ಮಜ್ಜಿಗೆ ಅಲ್ಲಿ ಬಸವಣ್ಣ ಬಾಯಿ ನೀರೇ ತಗೊಂಬಂದ್ ಮಾಡೋದು.
ಹಾಂ, ಏನಕ್ಕ ವಿಶೇಷ ಅದು ಬಸವಣ್ಣ ಬಾಯಿ ವಿಶೇಷ?
ಅಲ್ಲಿ ಬರೋ ನೀರೇ ಕುಡಿಯೋದು. ಅದು ತುಂಬಾ ಒಳ್ಳೇದು. ಶುಗರು BP ಇರೋರ್ಗೆಲ್ಲ. ಇಲ್ಲಿಂದ ನೋಡಿ ಎಷ್ಟು 20-20 ಲೀಟರ್ ಕ್ಯಾನ್ಗಳು ಹೊತ್ಕೊಂಡು ಹೋಗ್ತಾರೆ.
ಓಕೆ, ಹಾಂ, ಅಷ್ಟು ಮಹತ್ವ ಇದೆ ನೀರಿಗೆ ಅಂತ ನೀವು ಹೇಳ್ತಾ ಇರೋದು.
ಕೆಳಗೆ ಸಿಕ್ಕಲ್ಲೇನ್ ಅವ್ರಿಗೆ ನೀರು. ಇಲ್ಲಿಂದ 10 ವರ್ಷ ಮಳೆ ಇಲ್ಲ ಅಂದ್ರೂನು ನೀರ್ ಮಾತ್ರ ನಿಲ್ಲಲ್ಲ.
ಎನಿ ಟೈಮ್ ಬರುತ್ತಕ್ಕ ನೀರು?
ಎನಿ ಟೈಮ್ ಬರುತ್ತೆ ನೀರು.
Thanks ಅಕ್ಕ. ಸ್ನೇಹಿತರೆ, ಅಂತೂ ಇಂತೂ ಬೆಟ್ಟ ಹತ್ತಿದ್ದೀವಿ, ನಡೆದಿದೆ ಗೊತ್ತಾಗಿಲ್ಲ ಈ ಪ್ರಕೃತಿ ಸೌಂದರ್ಯದಲ್ಲಿ. ಅಷ್ಟೊಂದು ಖುಷಿ ಆಯಿತು ಮನಸ್ಸಿಗೆ. ನೀವು ನಿಮ್ಮ ಕುಟುಂಬ ಜೊತೆ ಬಂದು ಒಂದಿನದ ಟ್ರೆಕ್ಕಿಂಗ್ ಚೆನ್ನಾಗಿದೆ, ವಿಶ್ರಾಂತಿಯನ್ನು ಪಡೆದು ಕುಟುಂಬ ಸಮೇತ ಹೋದರೆ ನಿಮ್ಮ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಹೋಗೋಣ. ನೀವು ನೋಡ್ತಾ ಇರ್ಬೋದು ಮುಂದೆ ದೇವಸ್ಥಾನ ಅಲ್ಲೇ ಅಂತೆ antharagange ಬರೋದು. ಎಲ್ಲಿ ಬರುತ್ತೆ? ನಂದಿಬಾಯಿಂದ ಬರುತ್ತೆ ಅಂತ ನೋಡೋಣ ಬನ್ನಿ, ಅದು ತೋರಿಸ್ತೀನಿ ಸ್ನೇಹಿತರೆ, ಹೋಗೋಣ. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು ನಾವು ಅಲ್ಲಿಂದ ಬೆಟ್ಟ ಹತ್ಕೊಂಡ್ ಬಂದಿದ್ದೀವಿ. ಅಂದ್ರೆ 75% ಬೆಟ್ಟ ಹತ್ಕೊಂಡ್ ಬಂದಿದ್ದೀವಿ. ಇನ್ನಿರೋದು ನಮ್ಗೆ 25%. ನೀವು ನೋಡ್ತಾ ಇರ್ಬೋದು ಮುಂದೆ ಸ್ವಲ್ಪ ದೂರದಲ್ಲಿ ಕಾಣಿಸ್ತಾ ಇದೆ ನಿಮಗೆ ದೇವಸ್ಥಾನ. ಬನ್ನಿ ಅಲ್ಲಿಗೆ ಹೋಗೋಣ. ಇನ್ನೊಂದು 25% ಇರ್ಬೋದು ಮೆಟ್ಲು ಅಷ್ಟೇ. ಬನ್ನಿ ಹೋಗೋಣ, ಬನ್ನಿ ದೇವ್ರ ದರ್ಶನ ಮಾಡೋಣ. ಮೇಲೆ ಏನಿದೆ ಅಂತೆಲ್ಲ ನೋಡೋಣ ಸ್ನೇಹಿತರೆ, ಬನ್ನಿ ಹೋಗೋಣ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ದೇವಸ್ಥಾನ ಬಂತು. ದೇವಸ್ಥಾನ ಅಂತೂ ತಲುಪಿದ್ದೀವಿ. ಬನ್ನಿ ಹೋಗೋಣ. ದೇವಸ್ಥಾನ ಹಿಂಗಿದೆ ಏನಿಲ್ಲ ನೋಡೋಣ ಸ್ನೇಹಿತರೆ. ಇಲ್ಲೇ antharagange ಬೆಟ್ಟ ಹತ್ತಿದ್ದೀವಿ ಫುಲ್ಲು. ಇದೇ ದೇವಸ್ಥಾನ. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಸೌಂಡ್ ಕೂಡ ನಿಮಗೆ ಕೇಳಿಸ್ತಾ ಇರ್ಬೋದು. antharagange ಆಗಿ ನೀವು ನೋಡ್ತಾ ಇರ್ಬೋದು, ತೋರಿಸ್ತೀನಿ ಬನ್ನಿ ಹೋಗೋಣ. ವೀಕ್ಷಕರೇ, ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ antharagange ಬರ್ತಾ ಇರೋದು. ನಾವು ಅಲ್ಲಿಗೆ ಹೋಗ್ಬೇಕು. ಅದಕ್ಕೆ ಮುಂಚೆ ನಾವು ಕಲ್ಯಾಣದಲ್ಲಿರುವ ಗಣೇಶನನ್ನ ದರ್ಶನ ಮಾಡಿ ಆಮೇಲೆ ನಂತರ ಅಲ್ಲಿಗೆ ಹೋಗೋಣ ಸ್ನೇಹಿತರೆ. ಬನ್ನಿ, ಮೊದಲಿಗೆ ಕಲ್ಯಾಣದಲ್ಲಿರುವ ಗಣೇಶನನ್ನ ದರ್ಶನ ಮಾಡೋಣ. ಯಾವುದೇ ದೇವಸ್ಥಾನಕ್ಕೆ ಹೋದರೂ ಮೊದಲು ಗಣಪತಿಯ ದರ್ಶನವನ್ನು ಮಾಡಬೇಕಂತ ಹೇಳ್ತಾರೆ ಸ್ನೇಹಿತರ ಹಿರಿಯರು. ಹಾಗಾಗಿ ಮೊದಲಿಗೆ ಕಲ್ಯಾಣದಲ್ಲಿರುವ ಶ್ರೀ ಗಣೇಶನನ್ನು ನೋಡಿಕೊಂಡು, ನಂತರ ಅಂತರ್ಗಂಗೆಯನ್ನು ನೋಡಿಕೊಂಡು, ಆಮೇಲೆ ಶ್ರೀ kashi vishweshwara ದರ್ಶನ ಮಾಡೋಣ ಸ್ನೇಹಿತರೆ. ಬನ್ನಿ ಹೋಗೋಣ. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು antharagange, ಇದೇ antharagange. ಇದೇ ಈ ನೀರು ಕುಡಿಯೋದ್ರಿಂದ ಎಂತಹ ಚರ್ಮದ ಕಾಯಿಲೆಗಳಿದ್ರು ಕೂಡ ನಿವಾರಣೆ ಆಗುತ್ತೆ ಅಂತ ಸ್ಥಳೀಯರು. ಈ ನೀರು ಎಲ್ಲಿಂದ ಬರ್ತದೆ ಅಂತ ಇದುವರೆಗೂ ಯಾರು ಕಂಡುಹಿಡಿಯೋಕ್ಕಾಗ್ಲಿಲ್ಲ ಸ್ನೇಹಿತರೆ. ವರ್ಷದ 365 ದಿನಗಳಿಂದಲೂ ಈ ನೀರು ಸುರಿತಾನೆ ಇರುತ್ತೆ. ಈ ನೀರು ಕುಡಿಯೋದ್ರಿಂದ ಚರ್ಮದ ಕಾಯಿಲೆಗಳು ಎಲ್ಲವೂ ವಾಸಿಯಾಗುತ್ತೆ ಸ್ನೇಹಿತರೆ. ಮಹಾಭಾರತ ಕಾಲದಿಂದಲೂ ವರ್ಷದ 365 ದಿನಗಳಲ್ಲೂ ಎಷ್ಟೇ ಬರಗಾಲ ಬಂದರೂ ಕೂಡ ತಾಯಿ ಕಾಶಿಯಿಂದ ಅಂತರ್ಗಂಗೆಯಾಗಿ ಅದು ನಿಗೂಢವಾಗಿ ಯಾರಿಗೂ ಕಾಣಿಸದೆ ಇಲ್ಲಿ ಹರಿಯುತ್ತಿದ್ದಾಳೆ ಸ್ನೇಹಿತರೆ. ಅಷ್ಟೊಂದು ಮಹತ್ವವಿದೆ ಈ ಬೆಟ್ಟಕ್ಕೆ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಬಸವಣ್ಣನ ಬಾಯಲ್ಲಿ 365 ದಿವಸಗಳು ಇಲ್ಲಿ ನೀರು ಬರ್ತಾ ಇದೆ. ಕಾಶಿಯಿಂದ ಅಂತರಗಂಗೆಯಾಗಿ ಶ್ರೀ kashi vishweshwara ದೇವಸ್ಥಾನದಲ್ಲಿ ಇಲ್ಲಿ ಈಶ್ವರನಿಗೆ 365 ದಿವಸಗಳ, ವರ್ಷದಲ್ಲಿ 365 ದಿವಸಗಳ ಕಾಲ ಇಲ್ಲಿ ಅಂತರ್ಗಂಗೆಯಾಗಿ ಹರಿತಿದ್ದಾಳೆ. ಎಷ್ಟೇ ಬರಗಾಲ ಬಂದರೂ ಸಹ ನೀರು ಕಡಿಮೆ ಆಗ್ಬೋದು ವಿನಃ ಇದೇ ತರ ನೀರು ಬರ್ತಾನೆ ಇರುತ್ತೆ ಸ್ನೇಹಿತರೆ. ಈ ನೀರು ಕುಡಿಯೋದ್ರಿಂದ ಎಂಥ ಚರ್ಮದ ಕಾಯಿಲೆಗಳೇ ಇರಲಿ, ಎಲ್ಲವೂ ಈ ಚರ್ಮಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಕಾಯಿಲೆಗಳಿದ್ರೆ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ವೀಕ್ಷಕರೇ, ಬನ್ನಿ ಈಗ ಶ್ರೀ kashi vishweshwara ಸ್ವಾಮಿಯ ದರ್ಶನವನ್ನು ಮಾಡೋಣ. ಮುಚುಕುಂದ ಮಹರ್ಷಿಗಳು ಇಲ್ಲಿ 5 ಲಿಂಗಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಇದರ ಇತಿಹಾಸವನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಈಗ ಬನ್ನಿ ದೇವರ ದರ್ಶನ ಮಾಡೋಣ.
ನಮ್ಗೆ ಈ ಇತಿಹಾಸ ಹೇಳೋದು ಭಾರಿ ಕಷ್ಟ, ವಿಡಿಯೋ ಮಾಡ್ಕೊಂಡು ಬಿಡೋದು.
ವೀಕ್ಷಕರೇ, ಕೊನೆಗೂ ನಮ್ಗಾಯ್ತು ಶ್ರೀ kashi vishweshwara ಸ್ವಾಮಿಯ ದರ್ಶನ. ಈ ಬೆಟ್ಟದ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ವೀಕ್ಷಕರೇ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಮರ್ಯಾದೆ ಲೈಕ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.